ಕಾರ ನಡೆಸ್ತಾ ಇತ್ತು ಅದರ ಹಿನ್ನೆಲೆಯಲ್ಲಿ ಏನು ಕಳೆದ ವರ್ಷ ಜುಲೈಯಲ್ಲಿ ಒಂದು ಮೊಬೈಲ್ ಸ್ಟಾರ್ಟಿಂಗ್ ಆಗಿತ್ತು ಮತ್ತು ಮೊಬೈಲ್ ಕ್ಯಾಶ್ ಆನ್ ರಾಬರಿ ಆಗಿತ್ತು ಸಂಪರ್ಕವನ್ನು ಸ್ಟೇಷನ್ ಸಹಿಸಿದ್ವಿ ಅದರಲ್ಲಿ ತಲೆ ಮರೆಸ್ಕೊಂಡು ಆರೋಗ್ಯಗಳ ಬಗ್ಗೆ ಖಚಿತ ಮಾಹಿತಿ ಬರುತ್ತೆ ಅದರಲ್ಲಿ ಇವತ್ತು ಬೆಳಗಿನ ಜಾವ ಮೂರು ಜನ ಆರೋಗ್ಯಗಳಿಗೆ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಇದಕ್ಕೆ ಯಾರು ಒಂದು ತಂಡ ಕಟ್ಕೊಂಡು ರಾಬರಿ ಮಾಡುತ್ತಾ ಇರುತ್ತೆ ಅದರಲ್ಲಿ ಅವನನ್ನ ಬಗ್ಗೆ ಮಾಹಿತಿ ಕಲೆ ಆಗಲಿಕ್ಕೆ ತನ್ನ ಶ್ರಮಿಸ್ತಾ ಇದ್ದಾರೆ ಒಬ್ಬ ಹಲೆ ಮಾಡಿಸ್ಕೊಂಡು ಆರೋಪಿಯನ್ನು ಅರೆಸ್ಟ್ ಮಾಡಬೇಕಾದ್ರೆ ಅವರು ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡ್ತಾರೆ ಆ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಅವರು ಅವನ ಬಲಗಾಲಿಗೆ ಫೈಲ್ ಮಾಡಿ ಅವನನ್ನು ಬಂಧಿಸುವ ಯಶಸ್ ಮಾಡಿದ್ದಾರೆ ಏನು ಇದರಲ್ಲಿ ಗಾಯಗೊಂಡಿದ್ದರು ನಮ್ಮ ಸಿಬ್ಬಂದಿ ಮತ್ತು ಆರೋಪಿ ಅವರನ್ನ ಆಸ್ಪತ್ರೆಗೆ ಸಾಗಿಸ್ಕೊಂಡರೆ ಮುಂದಿನ ಕಾನೂನು ಪಟ್ಟ ನಾವು ಇವನ ಏನು ಆರೋಪಿ ಇದ್ದಾನೆ ಇವನ ಮೇಲೆ ಒಟ್ಟು ತ್ರೀ ನಾಟ್ ಸೆವೆನ್ ವೆಹಿಕಲ್ ಮತ್ತು ಗ್ಯಾಮ್ಲಿಂಗ್ ಅದಲ್ಲದೆ ರಾಬ್ರಿ ಕೇಸಸ್ ಒಟ್ಟು ಒಂಬತ್ತು ಪ್ರಕರಣಗಳಿದ್ದಾವೆ ಅದಲ್ಲದೆ ಇದು ಕೂಡ ಪ್ರಕರಣ ಆಗುತ್ತೆ ಏನು ಪ್ರಚಾರ ಬಗ್ಗೆ ಪಡಿಸುತ್ತಿಲ್ಲ ಅನ್ನೋದು ಇದನ್ನು ಒಂದು ಸೇರಿ ಒಟ್ಟು ಹತ್ತು ಪ್ರಕರಣಗಳು ಮೆಜಾರಿಟಿ ಇಲ್ಲಿದೆ ಮತ್ತು ಹೈದರಾಬಾದಲ್ಲಿ ಕೂಡ ನಿಮ್ಮ ಮೇಲೆ ಒಂದು ಪ್ರಕರಣದಲ್ಲಿ ಎಲ್ಲ ರಾಬ್ರಿ ಮತ್ತು ತ್ರೀ ನಾಟ್ ಸೆವೆನ್ ಹಲ್ಟ್ ಕೇಸ್ ಇದೆ ಅದಲ್ಲದೆ ಈ ಪ್ರಿವೆಂಟಿವ್ ಸೆಕ್ಷನ್ ಅವ್ರೂ ಕೂಡ ಕೇಸ್ ಜಾಗ್ತದೆ ಮುಖ್ಯವಾಗಿ ಏನಂತಂದರೆ ಇವರು ಒಂದು ತಂಡ ಕಟ್ಸ್ಕೊಂಡು ಈ ನಮ್ಮ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ಗೆ ಮೆಡ್ಸಿಂಥದ್ದು